ದರ್ಶನ್ ಹಾಗೂ ಪವಿತ್ರ ಗೌಡ ಅಭಿಮಾನಿಗಳು ಇವತ್ತು ಠಾಣೆ ಮುಂಭಾಗಕ್ಕೆ ಬಂದು ಅಥವಾ ಎಲ್ಲೋ ಒಂದ್ ಕಡೆ ಸಿಕ್ಕಿದ್ರೆ ಅಣ್ಣ ಅತ್ತಿಗೆ ಅಣ್ಣ ಅತ್ತಿಗೆ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಇವರೆಲ್ಲರೂ ಕೂಡ ಈ ಸ್ಟೋರಿಯನ್ನ ನೋಡ್ಲೇಬೇಕಾಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಪ್ರಕಾರ ಅವರು ಅಣ್ಣ ಅತ್ತಿಗೆ ಆಗಿರ್ಬೋದು, ಆದ್ರೆ ದಾಖಲೆಯಲ್ಲಿ ಉಲ್ಲೇಖ ಆಗಿದೆಯಲ್ಲ ಪೊಲೀಸ್ ಠಾಣೆಯಲ್ಲಿ, ಅಲ್ಲೆಲ್ಲೂ ಕೂಡ ಇವರಿಬ್ಬರು ಕೂಡ ಗಂಡ ಹೆಂಡತಿ ಅನ್ನೋದು ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ರಿಮ್ಯಾಂಡ್ ಕಾಪಿಯಲ್ಲಿ ಈ ಒಂದು ಅಂಶವನ್ನ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಪವಿತ್ರ ಗೌಡ ಅನ್ನುವ ಹೆಸರು ಮಾತ್ರ ಇದೆ, ಪವಿತ್ರ ಗೌಡ ಬಿನ್ ಪುಟ್ಟಣ್ಣ ಅಂತ ಇದೆ, ಅವ್ರ ತಂದೆ ಹೆಸರು ಮಾತ್ರ ಇರುವಂತದ್ದು. ದರ್ಶನ್ ಕೂಡ ಎಲ್ಲೂ ಕೂಡ ತಮ್ಮ ಹೇಳಿಕೆಯ ಸಂದರ್ಭದಲ್ಲಿ, ವಿಚಾರಣೆಯ ಸಂದರ್ಭದಲ್ಲಿ ಎಲ್ಲೂ ಕೂಡ ತನ್ನ ಪತ್ನಿ ಪವಿತ್ರ ಗೌಡ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅಭಿಮಾನಿಗಳಲ್ಲಿ ಒಂದು ರಾಂಗ್ ಮೆಸೇಜ್ ಹೋಗಿತ್ತು ಅಂತ ಕಂಡು ಬರುತ್ತೆ. ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಅಭಿಮಾನಿಗಳ ತಿಳುವಳಿಕೆಗೆ ತಪ್ಪು ಗ್ರಹಿಕೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇನ್ನೂರ ಎಪ್ಪತ್ತ ನಾಲ್ಕು ಪುಟಗಳ ರಿಮ್ಯಾಂಡ್ ಕಾಪಿ ಪೊಲೀಸರು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಆ ರಿಮ್ಯಾಂಡ್ ಕಾಪಿಯಲ್ಲಿ ಎಲ್ಲೂ ಕೂಡ ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ರು ಗಂಡ ಹೆಂಡತಿ ಅನ್ನುವ ಅಂಶವನ್ನ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಇದೆಲ್ಲವನ್ನ ಕೂಡ ಗಮನಿಸಿದ್ರೆ ದರ್ಶನ್ ಸ್ವಇಚ್ಛ ಹೇಳಿಕೆಯನ್ನು ಕೂಡ ಗಮನಿಸಿದಾಗ ಇದನ್ನ ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಅಭಿಮಾನಿಗಳು ಏನ್ ತಿಳ್ಕೊಂಡಿದ್ರೆ ಅದು ತಪ್ಪು ಅನ್ನೋದು ಈಗ ಈ ಒಂದು ರಿಮೈಂಡ್ ಕಾಪಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳಿಂದ ಸ್ಪಷ್ಟವಾಗ್ತಾ ಇದೆ ಅನ್ನುವ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಗೊತ್ತಾಗಿದೆ.
ವನ್ನ ನರೇಂದ್ರ ಸಿಂಗ್ ಕೊಠಡಿಯಲ್ಲಿ ಇಟ್ಟು ಮಾಡುವಂಥದ್ದು, ಜೊತೆಗೆ ಈ ಈ ಬಗ್ಗೆ ಒಂದು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಪೊಲೀಸರು ನರೇಂದ್ರ ಸಿಂಗ್ ಈ ಒಂದು ಪ್ರಕರಣಕ್ಕೆ ಐ ವಿಟ್ನೆಸ್ ಆಗ್ತಾರೆ. ಈ ಒಂದು ಘಟನೆಯ ಸಂಪೂರ್ಣ ದೃಶ್ಯಾವಳಿಗಳನ್ನ ಆತ ನೋಡಿದಾನೆ ಅಂತ ಹೇಳಿ ಕೂಡಲೇ ಮನಗೊಂಡು ಆತನನ್ನ ಈಗಾಗಲೇ ನ್ಯಾಯಾಧೀಶರ ಎದುರು ಹಾಜರುಪಡಿಸಿ C R P C one sixty four ಅಡಿಯಲ್ಲಿ ಹೇಳಿಕೆಯನ್ನು ದಾಖಲು ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂತಂದ್ರೆ ನಂತರ ಜಾಮೀನು ಪಡೆದು ಆರೋಪಿಗಳು ಹೊರಗಡೆ ಬಂದು ಆ ಒಂದು ಸಾಕ್ಷಿ ನರೇಂದ್ರ ಸಿಂಗ್ ಮೇಲೆ ಪ್ರಭಾವವನ್ನು ಬೀರ್ಬೋದು ಅಥವಾ ಆತನ ಹೇಳಿಕೆಯನ್ನು ತಿರುಚಲಿಕ್ಕೆ ಪ್ರಯತ್ನವನ್ನು ಪಡ್ಬೋದು ಅಂತೇಳಿ ನ್ಯಾಯಾಧೀಶರ ಎದುರು ಹಾಜರುಪಡಿಸಿ ನರೇಂದ್ರ ಸಿಂಗ್ ಅನ್ನ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಐ ವಿಟ್ನೆಸ್ ಸಿಕ್ಕಿರೋದ್ರಿಂದ ದರ್ಶನ್ಗೆ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋ ಸಾಧ್ಯತೆ ದಟ್ಟವಾಗುವಂಥದ್ದು. ರಮ್ಯಾ.
ರೈಟ್ ನಾಗರಾಜ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂತ ಸುಮಾರು ಹತ್ತೊಂಬತ್ತು ಜನ ಆರೋಪಿಗಳು. ಪೊಲೀಸರ ತನಿಖೆಯ ಒಂದು ಸ್ಪೀಡ್ ಹೆಂಗಿದೆ ಅಂತ ಹೇಳಿದ್ರೆ, ಪೊಲೀಸರ ತನಿಖೆಯಲ್ಲಿ ಇಲ್ಲಿವರೆಗೂ ಕೂಡ ಸುಮಾರು ಹದಿನೆಂಟು ವಸ್ತುಗಳನ್ನ ಪೊಲೀಸರು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಹದಿನೆಂಟು ನೂರ ಹದಿನೆಂಟು ಸಾಕ್ಷ್ಯಗಳ ಸಂಗ್ರಹ ಆಗಿದೆ. ಈವರೆಗೂ ಕೂಡ ಪೊಲೀಸರ ತನಿಖೆಯಲ್ಲಿ ಸಿಕ್ಕಿರುವಂತಹ ಸಾಕ್ಷ್ಯಗಳು ನೂರ ಹದಿನೆಂಟು. ಈವರೆಗೂ ಕೂಡ ಈ ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡಿರುವಂತ ಪೊಲೀಸರು ಈ ಹತ್ತೊಂಬತ್ತು ಜನ ಆರೋಪಿಗಳು ಅವರ ಮೂಲವನ್ನ ಎಲ್ಲವನ್ನು ಕೂಡ ಕೆದಕಿದ್ದಾರೆ. ಈ ಪ್ರಕರಣಕ್ಕೆ ಅವರು ಹೇಗ್ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಎಲ್ಲ ಕಡೆ ಹೋಗಿದ್ದಾರೆ. ಸುಮಾರು ನೂರ ಹದಿನೆಂಟು ಕಡೆಗಳಲ್ಲಿ ಇವರು ಹೋಗಿ ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನೂರ ಹದಿನೆಂಟು ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಪ್ರತ್ಯಕ್ಷವಾಗಿ ಹಾಗೆ ಪರೋಕ್ಷವಾಗಿ ಕಂಡು ಬಂದ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಇವರು ಬಳಸಿದಂತ ವಸ್ತುಗಳಾಗಿರ್ಬೋದು, ಕರೆಂಟ್ ಶಾಕ್ ಕೊಟ್ಟಂತ ಮೆಗ್ಗರ್ ಮಷೀನ್ ಆಗಿರ್ಬೋದು ಸೇರಿದಂತೆ ಪ್ರತಿ ಒಂದು ಕೂಡ ನೂರ ಹದಿನೆಂಟು ವಸ್ತುಗಳನ್ನ ಇಲ್ಲಿವರೆಗೂ ಕೂಡ ಈ ಪ್ರಕರಣಕ್ಕೆ ಪೂರಕವಾದಂತ ಸಾಕ್ಷಿಗಳು ಅವುಗಳನ್ನ ಈಗ ಸೀಸ್ ಮಾಡಿದ್ದಾರೆ. ಪೊಲೀಸರ ತನಿಖೆಗೆ ಇದು ಅನುಕೂಲ ಆಗಿದೆ. ಇದೆಲ್ಲವನ್ನು ಕೂಡ ಸಾಕ್ಷಿಯಾಗಿ ಪರಿಗಣಿಸುವ ಸಾಧ್ಯತೆ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯೊಂದಿಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ನೇರ ಸಂಪರ್ಕದಲ್ಲಿ ನಮ್ಮ ಕಲೀಗ್ ನಾಗೇಂದ್ರ ಬಾಬು ಇದ್ದಾರೆ. ನಾಗೇಂದ್ರ ಬಾಬು, ಈ ಪ್ರಕರಣದಲ್ಲಿ ಏನೇನ್ ಸಾಕ್ಷಿಗಳನ್ನ ಸೀಸ್ ಮಾಡಿದ್ದಾರೆ, ಈ ಸಾಕ್ಷಿಗಳು ತನಿಖೆಗೆ ಎಷ್ಟು ಪೂರಕವಾಗಿದೆ? Please go ahead Nagendra Babu.
Ranjith, ನೋಡಿ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಪೊಲೀಸರು ನೂರ ಹದಿನೆಂಟು ಸಾಕ್ಷಿಗಳನ್ನ ಪತ್ತೆ ಹಚ್ಚಿದ್ದಾರೆ. ಒಂದಲ್ಲ ಎರಡಲ್ಲ, ನೂರ ಹದಿನೆಂಟು ಸಾಕ್ಷಿಗಳು. ಇದರಲ್ಲಿ ಪ್ರಮುಖವಾಗಿ ಎಲ್ಲಾ ಆರೋಪಿಗಳು ಧರಿಸಿರುವಂತಹ ಬಟ್ಟೆಗಳಾಗಿರ್ಬೋದು, ಜೊತೆಗೆ ಅವರು ಕೃತ್ಯಕ್ಕೆ ಬಳಸಿದ್ದ ವೆಹಿಕಲ್ಗಳು, ಜೊತೆಗೆ ಮೆಗಾ ಮೆಷಿನ್ ಏನಿದೆ ಆ ಒಂದು ಡಿವೈಸ್ ಅನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ರೀತಿಯಾಗಿ ಕೃತ್ಯಕ್ಕೆ ಬಳಸಿದಂತಹ ಎಲ್ಲಾ ಸಾಕ್ಷಿಗಳನ್ನ ಕೂಡ ಒಂದು ಕಡೆ ಫಿಸಿಕಲ್ ಆಗಿ ಅದನ್ನ ಸೀಸ್ ಮಾಡಿರುವಂತ ಕೆಲಸವನ್ನ ಮಾಡಿದ್ರೆ, ಮತ್ತೊಂದು ಕಡೆ ಎಫ್ ಎಸ್ ಎಲ್ ಟೀಮ್ ಹಾಗೂ ಸೋಕೋ ಟೀಮ್ ಕೂಡ ಆಗಮಿಸಿ ಸ್ಥಳಕ್ಕೆ ಆಗಮಿಸಿ ಅಲ್ಲೊಂದಷ್ಟು ರಕ್ತ ಮಾದರಿನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಸಾಕ್ಷಿಗಳನ್ನಾಗಿ ತೆಗೆದುಕೊಂಡಿರುವಂತಹ ಪೊಲೀಸರು ಈ ಪ್ರಕರಣದಲ್ಲಿ ಈ ಸಾಕ್ಷಿಗಳೇ ಪ್ರಮುಖವಾಗಿ ಆರೋಪಿಗಳಿಗೆ ಉರುಳಾಗುವಂತಹ ಲಕ್ಷಣಗಳು ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಒಂದು ಪ್ರಕರಣದಲ್ಲಿ ಒಂದು ಪ್ರಕರಣ ಕಂಪ್ಲೀಟ್ ಆಗಿ ಸ್ಟ್ಯಾಂಡ್ ಆಗಬೇಕು ಅಂತಂದ್ರೆ ಅಲ್ಲಿ ಇರುವಂತಹ ಸಾಕ್ಷಿಗಳೇ ಪ್ರಮುಖವಾಗಿರುತ್ತೆ. ಹಾಗಾಗಿ ಇಷ್ಟು ದಿನ ಪೊಲೀಸರು ಹಂತ ಹಂತವಾಗಿ ತನಿಖೆಯನ್ನು ನಡೆಸಿ ಇಲ್ಲಿಯವರೆಗೂ ನೂರ ಹದಿನೆಂಟು ಸಾಕ್ಷ್ಯಾಧಾರಗಳನ್ನ ಸಹ ಕಲೆ ಹಾಕಿದ್ದಾರೆ. ರಂಜಿತ್.
ನಾಗೇಂದ್ರ ಬಾಬು, ಅಲ್ಲಿ ಮೆಗ್ಗಾರ್ ಮೆಷಿನ್ ಇದೆ, ಬೈಕ್ ಇದೆ, ಕಾರ್ ಇದೆ, ಪ್ರತಿಯೊಂದು ಕೂಡ ಈ ಪ್ರಕರಣಕ್ಕೆ ಅದು ಎಷ್ಟು ಪೂರಕವಾಗಿದೆ ಅಂತ ಈ ಸಾಕ್ಷಿ ನಾಗೇಂದ್ರ ಬಾಬು?
ಎಸ್ ನೋಡಿ ರಂಜಿತ್, ಈಗ ಎ ಎಫ್ ಐ ಆರೋಪಿ ಧನರಾಜ್ ಅಲಿಯಾಸ್ ರಾಜು ಅಂತ ಏನಿದ್ದಾನೆ, ಈತ ಮೆಗ್ಗಾರ್ ಮೆಷಿನ್ ಅನ್ನ ಬಳಕೆ ಮಾಡಿಕೊಂಡು ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದೆ ಅನ್ನೋದನ್ನ ಆತನೇ ತಪ್ಪನ್ನ ಒಪ್ಕೊಂಡಿದ್ದಾನೆ. ಜೊತೆಗೆ ಆತ ಆ ಡಿವೈಸ್ ಅನ್ನ ಎಲ್ಲಿ ಇಟ್ಟಿದ್ದ, ಆ ಡಿವೈಸ್ ಅನ್ನ ಕೂಡ ಈಗ ಆಲ್ರೆಡಿ ಪೊಲೀಸರು ಸೀಸ್ ಮಾಡಿದ್ದಾರೆ. ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲೂ ಕೂಡ ಈ ಒಂದು ರೇಣುಕಾ ಸ್ವಾಮಿ ದೇಹದ ಮೇಲೆ ಕರೆಂಟ್ ಶಾಕ್ ಕೊಟ್ಟಿತ್ತು ಅಂತ ಒಂದು ಅಂಶವನ್ನ ಉಲ್ಲೇಖ ಮಾಡಿರುವಂತ ಹಿನ್ನೆಲೆಯಲ್ಲಿ ಆ ಒಂದು ರಿಪೋರ್ಟ್ ಜೊತೆಗೆ ಮೆಗ್ಗಾರ್ ಮೆಷಿನ್ ಅನ್ನ ವಶಕ್ಕೆ ಪಡೆದುಕೊಂಡಿರುವ ಸೀಸ್ ಮಾಡಿರುವಂತಹ ಪೊಲೀಸರು, ಇದೆರಡೂ ಕೂಡ ಪ್ರಬಲವಾದಂತಹ ಸಾಕ್ಷಿಗಳಾಗುತ್ತೆ. ಜೊತೆಗೆ ಅಲ್ಲಿ ಶೆಡ್ನ ಒಳಗಡೆ ಪ್ರಮುಖವಾಗಿ ಒಂದು ಅಲ್ಲಿದ್ದಂತಹ ವೆಹಿಕಲ್ಗಳಿಗೆ ಆತನ ತಲೆಯನ್ನ ಚಚ್ಚಿದ್ರು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆತನ ಎದೆಯ ಭಾಗಕ್ಕೆ ತುಳಿದಿದ್ರು ಅಂತ ಹೇಳಲಾಗ್ತಾ ಇದೆ. ರಿಪೀಸ್ಗಳಲ್ಲಿ ಹೊಡೆದಿರುವಂಥದ್ದು, ಜೊತೆಗೆ ಅಲ್ಲಿದ್ದಂಥ ಒಂದಷ್ಟು ಮರದ ರಿಪೀಸ್ಗಳಿಂದ ಅದನ್ನು ಅದರಿಂದಲೂ ಕೂಡ ಹಲ್ಲೆ ಮಾಡಿರೋದು, ಇದೆಲ್ಲವೂ ಕೂಡ ಪ್ರಮುಖವಾದಂಥ ಸಾಕ್ಷಿಗಳಾಗತ್ತೆ. ಯಾಕಂದ್ರೆ ಈಗ ಆ ರಿಪೀಸ್ಗಳನ್ನ ಕೂಡ ಪ್ರಮುಖವಾಗಿ ವಶಕ್ಕೆ ಪಡೆದುಕೊಳ್ಳುವಂಥ, ಸೀಸ್ ಮಾಡುವಂಥ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಶೆಡ್ನ ಒಳಗಡೆ ಪತ್ತೆ ಆದಂತಹ ರಕ್ತದ ಮಾದರಿ, ಜೊತೆಗೆ ಆ ರಿಪೀಸ್ ಮೇಲೆ ಇರುವಂತಹ ಒಂದು ಒಂದಷ್ಟು ಆ ಆ ಸಂಬಂಧಪಟ್ಟಂತಹ ಸಾಕ್ಷಿಗಳು, ಇದೆಲ್ಲವೂ ಕೂಡ ಈ ಸಾಕ್ಷಿಗೆ ಪ್ರಬಲ, ಈ ಒಂದು ಪ್ರಕರಣಕ್ಕೆ ಪ್ರಬಲವಾದಂತಹ ಸಾಕ್ಷಿ. ಇದೇ ಸಾಕ್ಷಿಗಳನ್ನ ಇಟ್ಟುಕೊಂಡು ಆರೋಪಿಗಳಿಗೆ ಪ್ರಬಲವಾದಂತಹ ಕಠಿಣ ಶಿಕ್ಷೆ ಕೊಡಿಸೋದಕ್ಕೂ ಕೂಡ ಸಾಧ್ಯತೆಗಳು ಕಂಡು ಬರುತ್ತೆ.
Okay
Ranjith.
okay Nagendra Babu, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಡಿ ಗ್ಯಾಂಗ್ನ ಜನ್ಮವನ್ನ ಜಾಲಾಡ್ತಾ ಇದ್ದಾರೆ ಖಾಕಿ ಅಧಿಕಾರಿಗಳು. ಒಂದು ಕಡೆ ಇಪ್ಪತ್ತೆಂಟು ಕಡೆ ಸ್ಥಳ ಮಹಜರನ್ನ ಮಾಡಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬರೋಬ್ಬರಿ ಒಂದಲ್ಲ ಎರಡಲ್ಲ ಇಪ್ಪತ್ತೆಂಟು ಕಡೆ ಸ್ಥಳ ಮಹಜರು ಆಗಿರುವಂತಹ ಮಾಹಿತಿ. ಹದಿನೇಳು ಆರೋಪಿಗಳಿಂದ ಇಪ್ಪತ್ತೆಂಟು ಕಡೆ ಸ್ಥಳ ಮಹಜರು ಆಗಿದೆ. ದರ್ಶನ್ ಮನೆ, ಆರೋಪಿಗಳ ಮನೆ, ಪಟ್ಟಣಗೆರೆ ಶೆಡ್, ಶವ ಎಸೆದಂತಹ ರಾಜಕಾಲುವೆ ಸೇರಿ ಬರೋಬ್ಬರಿ ಇಪ್ಪತ್ತೆಂಟು ಕಡೆ ಸ್ಥಳ ಮಹಜರು ಮಾಡಲಾಗಿದೆ. ಇಂದೂ ಮುಂದುವರೆದಿದೆ ಖಾಕಿ ಡ್ರಿಲ್. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಕಮಿಷನರ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ನಗರ ಪೊಲೀಸ್ ಆಯುಕ್ತ ದಯಾನಂದ್ ಆಗಮನ ಆಗಿದೆ. ಇನ್ನಷ್ಟು ಹೆಚ್ಚಿನ ತನಿಖೆಯನ್ನ ಕೂಡ ನಡೆಸಲಾಗುತ್ತೆ. ನಿನ್ನೆಯಷ್ಟೇ ಕೂಡ ಮೈಸೂರಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡಲಾಗಿತ್ತು. ಮೊನ್ನೆ ಶೆಡ್ನಲ್ಲೂ ಕೂಡ ಸ್ಥಳ ಮಹಜರು ಮಾಡಲಾಗಿತ್ತು. ಮಹತ್ವದ ಮಾಹಿತಿಯನ್ನ ಸಂಗ್ರಹಿಸಿ ಅಧಿಕಾರಿಗಳು ಇದೀಗ ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಖಾಕಿ ಅಧಿಕಾರಿಗಳು ಸಖತ್ತಾಗಿ ಡ್ರಿಲ್ ಮಾಡ್ತಾ ಇದ್ದಾರೆ, ಜನ್ಮ ಜಾಲಾಡ್ತಾ ಇದ್ದಾರೆ. ದರ್ಶನ್ ಯಾವ ರೀತಿಯಾಗಿ ಈ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡ್ರು, ಈ ಹದಿನೇಳು ಜನಕ್ಕೂ ಯಾವ ರೀತಿಯಾಗಿ ಲಿಂಕ್ ಆಯ್ತು, ರೇಣುಕಾಸ್ವಾಮಿಯನ್ನ ಎಲ್ಲಿಂದ ಎತ್ತಾಕೊಂಡು ಬಂದು ಯಾವ ರೀತಿಯಾಗಿ ಕೊಲೆ ಮಾಡ್ಲಾಯ್ತು ಅನ್ನೋದರ ಕುರಿತು ಇಂಚಿಂಚು ಪ್ರತಿಯೊಂದು ಜಾಗದಲ್ಲೂ ಕೂಡ ಸ್ಥಳ ಮಹಜರನ್ನ ಕೂಡ ಮಾಡಲಾಗಿದೆ. ಒಂದು ಕಡೆ ಪವಿತ್ರ ಮನೆ ಸ್ಥಳ ಮಹಜರು ಕೂಡ ಮಾಡಲಾಯ್ತು. ಅದೇ ರೀತಿಯಾಗಿ ಚಿತ್ರದುರ್ಗಕ್ಕೆ ತೆರಳಿ ಅಲ್ಲಿಯೂ ಕೂಡ ಸ್ಥಳ ಮಹಜರನ್ನು ಮಾಡಿಕೊಂಡು ಅಧಿಕಾರಿಗಳು ವಾಪಸ್ ಆಗಿದ್ದಾರೆ.